ಈಗೇನ್ ನಿಮ್ಗೆ ನಿಮ್ಗೆ ಏನ್ ಸಮಸ್ಯೆ ಏನ್ ಕಾಣ್ತಾ ಇದೆ ಈ ಮಾಡೋದ್ರಲ್ಲಿ?
ಏನಪ್ಪ ಹೇಳಪ್ಪ.
ಹಾ,
ಇಲ್ಲ ನೀವು ಮಾಗೋಲ್ದಿಲ್ಲ.
ಎಷ್ಟು ಮನೆ?
ಹ್ಞೂ, ಇಲ್ಲೇ ಇದ್ದಾರೆ.
ಮೂವತ್ತು. ಅಲ್ಲ, ಮೂವತ್ತು ಮೂವತ್ತು ಅಂತ ಹೇಳ್ತಾ ಇದ್ದಾರೆ.
ಎಲ್ಲರೂ ಇಲ್ಲೇ ಇದ್ದಾರೆ.
ಹಾ,
ಹಾಂ,
ಕಷ್ಟ. ಎಷ್ಟು ಮನೆ ಪ್ರಾಕ್ಟಿಕಲ್ ಆಗಿ ಮಾಡಕ್ಕಾಗ್ತದೆ?
ಗೊತ್ತಿಲ್ಲ ಗುರು.
ಹ್ಮ್
ಇದ್ದರೆ ಹೇಳ್ತೀನಿ. ಪಂಚಾಯ್ತಿ ಇದ್ದರೆ ನರೇಗಾ ವರ್ಕ್ ನೋಡಿಸಿ ಸರ್ ಅಂದರು.
ಓಕೆ.
ಸರಿ,
ಹ್ಮ್
ಆಯ್ತು.
ಹೌದು. ಹ್ಮ್.
ಎರಡೂ ಸ್ಟೇಟ್ಗೆ, ಒಂದು ಆಂಧ್ರ, ಒಂದು ತಮಿಳುನಾಡು, ಎರಡೂ ಗಡಿಗಳಿರೋದ್ರಿಂದ ಆ ವಿಕ್ಷೇ ಗಾತ್ರದಲ್ಲಿ ಕೂಡ ಬೂದಿಕೋಟೆ ಹೋಬಳಿ ಬಹಳ ದೊಡ್ಡದಾಗಿರೋದ್ರಿಂದ ಅಲ್ಲಿ ಒಂದು ತಾಲೂಕು ಆಸ್ಪತ್ರೆ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿದ್ದೇನೆ. ಅವರ ಅವಕಾಶ ನೋಡಿಕೊಂಡು ಸಾಧಕ ಬಾಧಕಗಳು ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಒಂದು. ಎರಡನೇದು, ಬೂದಿಕೋಟೆಯಲ್ಲಿ K S R T bus stand ಇಲ್ಲ. ಹಿಂದೆ ಕೂಡ ನಾನು ಗೌರವಾನ್ವಿತ ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿಯಲ್ಲಿ ಮನವಿ ಮಾಡಿದ್ದೇನೆ. ಅವ್ರು ಜಾಗ ಕೊಟ್ಟರೆ ಬಸ್ ನಿಲ್ದಾಣ ಮಾಡ್ಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಇವತ್ತು ಹಿಂದೆ ಏನು ಪಿ ಎಚ್ ಸಿ ಇತ್ತು, ಅದು ಆ ನಗರದ ಬೂದಿಕೋಟೆಯ ಮಧ್ಯಭಾಗದಲ್ಲಿದೆ. ಜೊತೆಗೆ ಆ ರಸ್ತೆಗೆ ಹೊಂದ್ಕೊಂಡಿರೋದ್ರಿಂದ ಇವತ್ತು ನಾವು ಹೊಸದಾಗಿ ಅಲ್ಲಿ ಎರಡು ಎಕರೆ ಜಮೀನನ್ನ ನನ್ನ ಅವಧಿಯಲ್ಲೇನೆ ಮಂಜೂರು ಮಾಡಿಸಿ ಹೊಸ ಪಿ ಎಚ್ ಸಿ ಕಟ್ಟಿದ್ದೇವೆ. ಹಂಗಾಗಿ ಈ ಜಾಗ ಇವತ್ತು ನಿರುಪಯುಕ್ತವಾಗಿದೆ. ಅಲ್ಲೆಲ್ಲ ಕೂಡ ನಾವು ಕೆಲವು ಡಿಮಾಲಿಷ್ ಮಾಡಿಬಿಟ್ಟಿದ್ದೀವಿ. ಈಗ ಜನ ಎಲ್ಲ ಅದನ್ನ ಆಕ್ರಮಿಸ್ಕೊಡ್ತಾರೆ. ಆದ್ರಿಂದ ತಾವು ದಯಮಾಡಿ ಏನಿವತ್ತು ಇಲಾಖೆಗೆ ಅಗತ್ಯ ಇಲ್ಲವೋ ಆ ಜಾಗವನ್ನ ತಾವು ಕೆ ಎಸ್ ಆರ್ ಟಿ ಸಿಗೆ ವರ್ಗಾವಣೆ ಹಸ್ತಾಂತರ ಮಾಡಿದ್ರೆ ಅಲ್ಲಿ ಒಂದು ಒಳ್ಳೆ ಕಾಂಪ್ಲೆಕ್ಸ್ ಮತ್ತು ಒಳ್ಳೆ ಬಸ್ ನಿಲ್ದಾಣವನ್ನ ಕಟ್ಟಲಿಕ್ಕೆ ಅನುಕೂಲ ಆಗ್ತದೆ. ದಯಮಾಡಿ ಅದನ್ನು ಮಾಡ್ಕೊಡ್ಬೇಕು ಅಂತೇಳಿ ನಾನು ಸಚಿವರಲ್ಲಿ ಮನವಿಯನ್ನು ಮಾಡಿದ್ದೇನೆ. ಅವರು ಮಾಡ್ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ.
ಅವ್ರಿಗೆ ಇದಾದಾಗ, ಗಾಯ ಆದಾಗ ಅದನ್ನ ನೋಡ್ಕೊಳ್ದೆ ಹೋದ್ರೆ ಕಾಲೇ ಹೊಟ್ಟೋಗ್ತದೆ. ಈ ತರದೆಲ್ಲ ಇದೆ. ಅದಕ್ಕೆ ನಮ್ಮ ನರಗಳ ಮೇಲೆ, ನಮ್ಮ ಕಣ್ಣಿನ ಮೇಲೆ, ನಮ್ಮ ಹೃದಯದ ಮೇಲೆ, ನಮ್ಮ ಕಿಡ್ನಿ ಮೇಲೆ, ಎಲ್ಲ ಥರದ ಮೇಲೂ ಕೂಡ ನಮ್ಮ ಇದನ್ನ ಎಫೆಕ್ಟ್ ಆಗ್ತಾ ಇದೆ. ಅದಕ್ಕೆ ಅದು ಕಂಟ್ರೋಲ್ ಮಾಡ್ಕೊಳ್ಳೇಬೇಕು. ಇಲ್ಲದೆ ಹೋದ್ರೆ ಯಾಕೆ ಜನರಿಗೆ ಈಗ ಮುಂದೆ ಐವತ್ತು ವರ್ಷಕ್ಕೆ ಬಂದಾಗ, ಈಗ ನೀವು ಮೂವತ್ತು, ಮೂವತ್ತೈದು, ನಲವತ್ತು ವರ್ಷ ಗೊತ್ತಾಗ್ಬಿಟ್ರೆ ಕಂಟ್ರೋಲ್ ಮಾಡಕ್ ಶುರು ಮಾಡ್ಬೋದು. ಕಂಟ್ರೋಲ್ ಮಾಡದೆ ಹೋದ್ರೆ ಏನಾಗ್ತದೆ, ನಲವತ್ತಕ್ಕೋ ನಲವತ್ತೈದಕ್ಕೋ ಐವತ್ತು ವರ್ಷಕ್ಕೋ ನಿಮಗೆ ಈ ತರ ಎಲ್ಲ ಕಾಯಿಲೆಗಳು ಬರಕ್ ಪ್ರಾರಂಭ ಆಗ್ತದೆ. ಆವಾಗ ಒಂದು ಆಯುಷ್ ಕಮ್ಮಿ ಆಗ್ತದೆ, ಖರ್ಚು ಜಾಸ್ತಿ ಆಗ್ತದೆ, ಆಸ್ಪತ್ರೆಗೆ ಓಡಾಡಬೇಕು, ಕುಟುಂಬಕ್ಕೆಲ್ಲರೂ ಕೂಡ ನಿಮ್ಮ ಕುಟುಂಬ ಸದಸ್ಯರಿಗೆ ಸಮಸ್ಯೆ, ದೊಡ್ಡ ಸಮಸ್ಯೆ ಇದು. ಇದು ಬಹಳ ವೇಗವಾಗಿ ಬೆಳೀತಾ ಇದೆ. ಚಿಕ್ಕ ವಯಸ್ಸಿಗೆನೆ ಎಷ್ಟೋ ಜನರಿಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ, ಆಗ್ತಾ ಉಂಟು, ಕ್ಯಾನ್ಸರ್ ಬರ್ತಾ ಇದೆ. ಯಾಕೆ ಇದೆಲ್ಲ ಆಗ್ತಾ ಇರೋದು? ಒಂದ್ ಕಡೆ ಕಂಟ್ರೋಲ್ ಮಾಡ್ತಾರೆ, ಎರಡನೇ ಎರಡನೇದು ನಮ್ಮ ಜೀವನ ಶೈಲಿ. ನಾವು ಏನೇನೋ ಆಹಾರ ತಿನ್ನುವಂಥದ್ದು, ಓಡಾಟ ಇಲ್ಲ, ಎಲ್ಲೂ ಹೆಚ್ಚು ಗ್ರಾಮೀಣ ಪ್ರದೇಶದಲ್ಲಿ ಕಮ್ಮಿ ಹಂಗ್ ನೋಡಕ್ ಹೋದ್ರೆ, ನಗರ ಪ್ರದೇಶದಲ್ಲಿ ಇನ್ನೂ ಹೆಚ್ಚಾಗ್ತಾ ಉಂಟು. ಯಾಕಂದ್ರೆ ಅವ್ರು ಓಡಾಟನೇ ಇರೋದಿಲ್ಲ, ಕೂತ್ಕೊಂಡೇ ಇರ್ತಾರೆ, ಟಿವಿ ನೋಡ್ತಾ ಇರ್ತಾರೆ. ಸಾಯಂಕಾಲ ಆದ್ರೆ ಟಿವಿ ಆನ್ ಮಾಡ್ಬಿಡೋದು, ಸೀರಿಯಲ್ಗಳು ನೋಡ್ತಾ ಇರೋದು. ಈ ತರ ಸಮಸ್ಯೆಗಳು. ಆಟ ಮಕ್ಕಳಲ್ಲೂ ಕೂಡ ಆಟ ಕೂಡ ಆಟ ಆಡೋದು ಕೂಡ ಕಮ್ಮಿ ಆಗ್ತಾ ಉಂಟು. ಇದನ್ನ ನಮ್ಮ ಜೀವನ ಶೈಲಿ ಬದಲಾವಣೆ ಆಗ್ಬೇಕು, ನಮ್ಮ ಆಹಾರದ ಸೇವನೆ ಬದಲಾವಣೆ. ಬರೀ ಅಕ್ಕಿ ತಿನ್ನೋದು ಜಾಸ್ತಿ, ಬೇರೆ ಅಗತ್ಯ ಇರುವಂತ ತರಕಾರಿ ಇರ್ಬೋದು, ಬೇರೆ ಬೇರೆ ಏನು ಒಳ್ಳೆಯ ಪೌಷ್ಟಿಕ ಆಹಾರಗಳನ್ನ ತಗೊಳ್ತೇ ಇರುವಂತದ್ದು, ಇದೆಲ್ಲ ಇದಕ್ಕೆ ಕಾರಣ. ಸೊ ಇದನ್ನ ನಾವು ನಿಯಂತ್ರಣ ಮಾಡಿದ್ರೆ ನಮ್ಮ ಜೀವನ ಚೆನ್ನಾಗಿರ್ತದೆ, ಆಯುಷ್ಯ ಹೆಚ್ಚಾಗ್ತದೆ, ಮತ್ತು ಆರೋಗ್ಯ ಆರೋಗ್ಯ ಚೆನ್ನಾಗಿದ್ರೆ ನಾವು ಏನ್ ಬೇಕಾದ್ರೂ ದುಡಿಬೋದು. ಆರೋಗ್ಯ ಕೆಟ್ಟೋದು, ನಾವು ಕೆಟ್ಟ ಪರಿಸ್ಥಿತಿ ಬಂದ್ರೆ ದುಡಿಯೋದಕ್ಕೂ ಆಗೋದಿಲ್ಲ. ಬಂದು ಸರಿಪಡಿಸೋದಂತ ಅಲ್ಲ, ಆಸ್ಪತ್ರೆಗೆ ಹೋಗೋದು ಸರಿಪಡಿಸ್ಕೊಳ್ಳೋದು ಅದು ಬೇರೆ. ಆ ಕೆಡದು, ಈ ಆರೋಗ್ಯ ಕೆಡ ಏನ್ ಕೆಡ್ತದೆ ಅದನ್ನ ಕೆಡೋದಕ್ಕಿಂತ ಮುಂಚೆನೆ ಮುನ್ನೆಚ್ಚರಿಕೆ, ಆ ಕ್ರಮಗಳನ್ನು ತಡೆಗಟ್ಟುವಿಕೆ ಅದು ಬಹಳ ಮುಖ್ಯ. ಅದು ಕೂಡ ನಮ್ಮ ಇಲಾಖೆಯ ಜವಾಬ್ದಾರಿ. ಇದು ಯಾರು ಖಾಸಗಿಯವ್ರು ಏನ್ ಮಾಡಲ್ಲ. ಖಾಸಗಿಯವ್ರು ಏನೇ ಇದ್ರು ಕೂಡ ನಿಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ಸ್ಕ್ಯಾನು ಟ್ರೀಟ್ಮೆಂಟ್ ಮಾಡಿ ಹತ್ತು ಲಕ್ಷ ಬಿಲ್ಲ ಕಳ್ಸ್ಕೊಡ್ತಾರೆ. ಈ ಕೆಲಸ ಯಾರು ಮಾಡ್ತಾರೆ? ಅವ್ರು ಯಾರು ಇದ್ರಲ್ಲಿ ಬರೋದಿಲ್ಲ. ಇದು ನಾವೇ ಮಾಡ್ಬೇಕು, ಗೌರ್ಮೆಂಟೇ ಮಾಡ್ಬೇಕು. ಅದಕ್ಕೆ ನಮ್ಮ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು ಏನ್ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದ್ರ ಜೊತೆಯಲ್ಲಿ ಆರೋಗ್ಯನೂ ಕೂಡ ಒಂದು ಗ್ಯಾರಂಟಿ ತರ ಆಗಬೇಕು ಅಂತ ನಮ್ಗೆ ಹೇಳಿದ್ದಾರೆ. ಒಳ್ಳೆ ಆರೋಗ್ಯ ನಮ್ಮ ನಮ್ಮ ಜನರಿಗೆ, ಬಡವ ಜನರಿಗೆ ಸಿಗ್ಬೇಕು, ಗುಣಮಟ್ಟದ ಆರೋಗ್ಯ ಸಿಗ್ಬೇಕು. ಸೊ ಇದನ್ನ ನಾವು ಮಾಡೋದಕ್ಕೆ ಈಗ ಈ ಗೃಹ ಆರೋಗ್ಯವನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಇಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಇನ್ನೂ ಎಲ್ಲ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಇನ್ನು ಸಣ್ಣ ಪುಟ್ಟ ಏನೇ ಸಮಸ್ಯೆಗಳು ಅದನ್ನು ಕೂಡ ನಾವು ಬಗೆಹರಿಸ್ಕೊಡ್ತೀವಿ. ಬಗೆಹರಿಸ್ಕೊಂಡು ರಾಜ್ಯ.